ಈಗ ಗೌರ್ಮೆಂಟಿಂದ ಅಫಿಷಿಯಲ್ಲು? ಹಾಂ, ಸೆಕ್ರೆಟ್ರಿ ಇಲ್ವಲ್ಲ? ಹಾಂ, ಹೌದಾ? ಹಾಂ, ಓಕೆ. ಅವರು ಇಬ್ಬರು ಇಲ್ಲ. ಹಾಗಾದರೆ ಬೇರೆಯವರು ಇಲ್ಲಿ ಯಾರೂ ಇಲ್ಲ. ಕಂಪ್ಯೂಟರ್ ಆಪ್ರೇಟ್ರ್ ಇಲ್ಲ.
ಎಲ್ಲ ಕಟ್ಟಡಗಳು ಖಾಲಿ, ಎಲ್ಲ ಕಟ್ಟಡಗಳೆಲ್ಲ ಖಾಲಿ.
ಯಾರಿದ್ದಾರೆ? ಕಂಪ್ಯೂಟ್ರ್ ಕಂಪ್ಯೂಟರ್ ಆಪ್ರೇಟರ್ ಬಂದಿದ್ದಾರಾ? ಕಂಪ್ಯೂಟರ್ ಆಪ್ರೇಟರು ಇಲ್ಲ ಇಲ್ಲಿ. ಅವರು ಇಲ್ಲ, ಅವರು ಟ್ರೈನಿಂಗ್ ಹೋಗಿದ್ದಾರೆ. ಓಕೆ, ಇನ್ನು ಇಲ್ಲಿ ಈಗ ಆಫೀಸ್ ಬಾಗ್ಲು ತೆಗಿಯೋರು, ಬಾಗ್ಲು ಮುಚ್ಚೋರು ಇದ್ದಾರೆ. ಓಕೆ, ಹಾಗಾಗಿ ದಯವಿಟ್ಟು ಈಗ ನೋಡಿ, ರಾಜ್ಯದಾದ್ಯಂತ ಏಳು ಸಾವಿರ ಈಗ ಡೆಂಗ್ಯೂ ಈಗ ರೆಕಾರ್ಡ್ ಆಗಿದೆ. ಇವತ್ತು ಪ್ರಜಾವಾಣಿಲಿ ನೋಡಿರ್ಬೋದು, ಇನ್ನೂರು ಜನ ಇವತ್ತು ಡೆಂಗ್ಯೂಗೆ ಮರಣ ಹೊಂದಿದ್ದಾರೆ. ಈ ಏರಿಯಾದಲ್ಲೇ ಆ ಬೀದಿಲಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ಜನ ಹಾಸ್ಪಿಟ್ಲ್ ಹೋಗಿ ಹಾಸ್ಪಿಟ್ಲೈಸ್ ಆಗಿ ಬಂದಿದ್ದಾರಂತೆ. ನೀವು ಬಂದು ನೋಡಿ ಊರಲ್ಲಿ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಚರಂಡಿಲಿ ನೀರು ಅರ್ಧೇ ಹೋಗ್ತಾ ಇಲ್ಲ, ಅಲ್ಲಲ್ಲೇ ನಿಂತ್ಕೊಂಡ್ಬಿಟ್ಟಿದೆ ಎಲ್ಲ ಫುಲ್ಲು. ಡೆಂಗ್ಯೂ ಉತ್ಪಾದನೆ ಆಗುತ್ತೆ. ಹಾಂ ಹಾಂ ಅಲ್ಲಲ್ಲ, ಮಾಡಿದ್ರೆ ನೀರು ಹರಿದೋಗ್ಬೇಕಾಗಿತ್ತಲ್ಲ. ನೀವು ನೋಡಿಲ್ಲ ಅಂತ ಅನ್ಸುತ್ತೆ, ನಿಮಗೆ ರಿಪೋರ್ಟ್ ತಗೊಂಡಿದ್ದೀರಾ ಅನ್ಸುತ್ತೆ ನೀವು. ಅಲ್ಲ ಸರ್, ಅಲ್ಲ, ಓಕೆ, ನೀವು ನೀವು ಹೇಳೋದನ್ನ ನಂಬೋಣ, ನೀವು ಹೇಳೋದನ್ನ ನಂಬೋಣ, ಕಂಪ್ಲೀಟ್ ಕ್ಲೀನ್ ಮಾಡಿಸಿದ್ರೆ ನಂಬೋಣ. ಆದರೆ ನಿಮಗೆ ಆ ರೀತಿ ರಿಪೋರ್ಟ್ ಕೊಟ್ಟಿರ್ಬೋದು ಅಷ್ಟೇ, ನೀವು ಖುದ್ದಾಗಿ ಇಲ್ಲಿ ಬಂದು ಭೇಟಿ ನೀಡಿಲ್ಲ ಅನ್ಸುತ್ತೆ. ಇಲ್ಲಿ ಪರಿಸ್ಥಿತಿ ಬೇರೆ ಇದೆ, ಪರಿಸ್ಥಿತಿ ಬೇರೆ. ಬಂದಿದ್ದೀರಾ? ಹಾಂ ಹಾಂ, ದಯವಿಟ್ಟು ಮಾಡಬೇಕು. ನಾವು ಇಲ್ಲಿ ಪತ್ರ ಕೊಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ನಾವು ಪತ್ರ ಕೊಟ್ಬಿಟ್ಟು ಇದನ್ನು ಹೇಳೋಣ ಅಂತ ಬಂದ್ವಿ. ನಾವು ಬೇಕಾದರೆ ತಾಲೂಕು ಕಚೇರಿಗೆ ಬಂದು ನಿಮಗೂ ಕೂಡ ಪತ್ರ ಕೊಡ್ತೀವಿ ನಾವು ಅಲ್ಲಿ ತಾಲೂಕು ಪಂಚಾಯತಿ ಹತ್ರ ಬಂದು. ಆದರೆ ಈ ಥರದ ಪರಿಸ್ಥಿತಿ ನಿರ್ಮಾಣ ಆಗಿ ರೋಗ ಬಂದು ಸಾಯಬಾರ್ದು ಜನ ಅನ್ನೋದು ನಮ್ಮ ಅಭಿಲಾಷೆ. ಹಾಗಾಗಿ ದಯವಿಟ್ಟು ಮಾಡಿಸಿ. ಆಮೇಲೆ ಇಲ್ಲಿ ನಿಜವಾಗ್ಲೂ ಅವರು ಮೀಟಿಂಗಿಗೆ ಬಂದಿದ್ರೆ ಒಳ್ಳೆಯದು. ಮೀಟಿಂಗ್ ಬಂದಿಲ್ಲ ಅಂದರೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು ದಯವಿಟ್ಟು. ಇಲ್ಲಿ ಯಾರು ಇಲ್ಲ, ಕಂಪ್ಯೂಟರ್ ಆಪ್ರೇಟರ್ ಇಲ್ಲ, ಕಂಪ್ಯೂಟರ್ ಆಪ್ರೇಟರು ಇಲ್ಲ, ಕಾರ್ಯದರ್ಶಿನೂ ಇಲ್ಲ, ಪಿ ಡಿ ಒನೂ ಇಲ್ಲ, ಯಾರೂ ಇಲ್ಲ.
ಬರೀ ಗೇಟ್ ಕೀಪರ್ ಒಬ್ಬರು ಇದ್ದಾರೆ.
ಹ್ಞೂ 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 ಸರಿ, ಆಯ್ತು ಸರ್, ಆಯಿತು.
ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡ್ದೆ ಕೇಳಿ.
ನೋಡಿ, ಇಲ್ಲಿ ನೈರ್ಮಲ್ಯದ ಸಹಾಯವಾಣಿ ಅಂತ ಇದೆ. ಆ ಸಹಾಯವಾಣಿಗೆ ಫೋನ್ ಮಾಡಿದ್ರೆ ನೀಟಾಗಿ ಎತ್ತೋರು ಇಲ್ಲ, ರಿಸೀವ್ ಮಾಡೋರು ಇಲ್ಲ. ದಯವಿಟ್ಟು ಈ ಹಾಂ ಈ ಥರದ್ದು ಆಗಬಾರ್ದು.
ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್.
ಗ್ರಾಮ ಪಂಚಾಯತಿಲಿರೋರನ್ನ ನೀವು ಕಾರ್ಯನಿರ್ವಹಣೆ ಮಾಡಿ. ನಮ್ಮದು ಇದೊಂದು ಮನವಿ ಅಂತಲೇ ಸ್ವೀಕರಿಸಿ ನಿಮಗೂ ಒಂದು ಪತ್ರ ಕೊಡ್ತೀವಿ, ಕಳಿಸ್ತೀವಿ. ಇದನ್ನು ನಾವು ಪೇಪರ್ಗೆ ಕೂಡ ಇವಾಗ ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಇದೆಲ್ಲ ಫೋಟೋ ಎಲ್ಲ ಹೊಡೆದಿದ್ದೀವಿ, ಪೇಪರಿಗೆ ಕೂಡ ಕೊಡ್ತಾ ಇದ್ದೀವಿ. ದಯವಿಟ್ಟು ಸಹಕಾರ ಮಾಡಿ. ನೀವು ನಾನು ನಿಮ್ಮ ಜೊತೆ ಮಾತಾಡಿರೋದೆಲ್ಲ ಕೂಡ ರೆಕಾರ್ಡ್ ಆಗಿದೆ, ಅದನ್ನು ಕೂಡ ವೀಡಿಯೋ ಹಾಕಿದ್ದೀವಿ ನಾವೆಲ್ಲ ಕಡೆ ಲೈವ್ ಹೋಗ್ತಾ ಇದೆ. Thank you, thank you sir, ಸಹಕಾರ ಮಾಡಿ.
ಈಗ ಇವ್ರ ಅಧ್ಯಕ್ಷರ ಒಂದ್ಸಲ ಮಾತಾಡೋಣ.
ಹಲೋ ಹಲೋ ಹಲೋ, ಹಾಂ, thank you sir, thank you, thank you sir. Thank
ಅಧ್ಯಕ್ಷ ಒಂದ್ಸಲ ಮಾಡೋದ.
ಅಧ್ಯಕ್ಷರಿಗೇನು ಬೇಡ, ಕಾರ್ಯದರ್ಶಿ ಮಾಡಿ, ಪಿ ಡಿ ಒಗೆ ಮಾಡಿ, ಅಧ್ಯಕ್ಷರಿಗೆಲ್ಲ ಬೇಡ.
ಸರ್, ಕಾಲ್ ಬರ್ತಾ ಇದೆ ನಿಮಗೆ.
ಹಾಂ.